ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ.
ನಮಸ್ಕಾರ.
ಇಂದು ನಾವು ಗದಗ ಜಿಲ್ಲೆಯ ರೋಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಅಬ್ಬಿಗೇರಿ ಗ್ರಾಮ ಪಂಚಾಯಿತಿ ಇಂದು ನಮ್ಮ connect India ಮಾಧ್ಯಮ ತಂಡದ ವತಿಯಿಂದ ಇಂದು ಅಬ್ಬಿಗೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮುಂಬರುವಂತಹ ಗ್ರಾಮ ಪಂಚಾಯಿತಿ, ಪಟ್ಟಣ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಮತ್ತು 2028ರ ವಿಧಾನಸಭಾ ಕ್ಷೇತ್ರದ ಚುನಾವಣೆ ವಿಷಯದಲ್ಲಿ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದ್ದೀವಿ. ಈ ಗ್ರೌಂಡ್ ರಿಪೋರ್ಟ್ ನಲ್ಲಿ ಅಬ್ಬಿಗೇರಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಶ್ರೀಯುತ ಮುದಿಯಪ್ಪ ದೇವಪ್ಪ ಮುದಿಯಪ್ಪ ಜಂತ್ಲಿ ಅವರು ಇಂದು ನಮ್ಮ ಜೊತೆ ಸಂದರ್ಶನದಲ್ಲಿದ್ದಾರೆ. ಈ ಸಂದರ್ಶನದಲ್ಲಿ ಅವರು ತಮ್ಮ ವಾರ್ಡಿನ ಡೆವಲಪ್ಮೆಂಟ್ಗಳನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ ಮತ್ತು ಮುಂಬರುವಂತ ಚುನಾವಣೆಯಲ್ಲಿ ಅವರು ಯಾವ ರೀತಿಯಾಗಿ ಜನರಿಗೆ ತಿಳುವಳಿಕೆಯನ್ನ ನೀಡ್ತಾರೆ ಮತ್ತು ಚುನಾವಣೆ ವಿಷಯದಲ್ಲಿ ಅವರು ಜನರಿಗೆ ಯಾವ ರೀತಿಯಾಗಿ ಭರವಸೆಯನ್ನು ಕೊಟ್ಟಿದ್ರು, ಅದರಲ್ಲಿ ಎಷ್ಟು ಪರ್ಸೆಂಟ್ ಜನರಿಗೆ ಈಡೇರಿಸಿದ್ರು ಮತ್ತು ಇನ್ನು ಎಷ್ಟು ಪರ್ಸೆಂಟ್ ಬಾಕಿ ಇದೆ ಅನ್ನುವಂಥದ್ದನ್ನ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸರ್ ತಮ್ಮ ಕಿರು ಪರಿಚಯ ಸರ್.
ಪರಿಚಯ ಸರ್?
ಹಾ ಸರ್.
ಅಂದ್ರೆ ಹ್ಞೂ ರೀ.
ಸರ್ ತಮ್ಮ ಹೆಸರು, ತಾವು ಯಾವ ಗ್ರಾಮ ಪಂಚಾಯತಿ ಸದಸ್ಯರು ಸರ್, ತಾವೇ ಮಾತಾಡಿ.
ಹಾಂ, ಅಬ್ಬಿಗೇರಿ ನಾವು ರೀ ಹಮಲಿ ಮಾಡ್ತೀನಿ ಸರ್.
ಓಕೆ.
ಹಮಲಿ ಮಾಡ್ಕಂತನ ಗೆದ್ದೀನಿ ಸರ್.
ಹ್ಮ್.
ಈಗ ನಾನು ಅಬ್ಬಿಗೇರಿ ಪಂಚಾಯತ್ಲಿಂದ ಗೆದ್ದೀನಿ, ಒಂದನೇ ವಾರ್ಡ್ಲಿಂದ ಗೆದ್ದೀನಿ ಸರ್.
ಓಕೆ.
ಇಬ್ರು ಹೆಣ್ಮಕ್ಳು ಅದಾರ, ಲೇಡೀಸ್ ಜೊತೆ ST SC.
ಹೌದು ಸರ್.
ನಾನೊಬ್ಬ ಟೂ ಇದಾಗಿಂದ ಆರಿಸಿ ಬಂದೀನಿ ಸರ್. ಅದಕ್ಕೆ ರೀ ಈಗ ನಾನು ಕೆಲಸದ ಅಂದ್ರೆ ಹೇಳಿದ್ರಲ್ಲ, ವಾರ್ಡ್ ನೆನ್ಬೇಕ್ರಿ.
ಹ್ಮ್ ಹ್ಮ್.
ಹ್ಞೂ ಹ್ಞೂ
ಸರಿ ಸರ್, ಈಗ ತಾವು ಹೇಳ್ತಾ ಇದ್ದೀರಿ ಅಭಿವೃದ್ಧಿ ಗ್ರಾಮ ಪಂಚಾಯತಿ ಸದಸ್ಯರು.
ಹ್ಞೂ.
ಸರಿ ಸರ್. ಸರ್ ಈಗ ತಾವು ರಾಜಕೀಯಕ್ಕೆ ಎಲ್ಲಿಂದ ಹೇಗೆ ಪ್ರವೇಶ ಮಾಡಿದ್ರಿ?
ಹ್ಞೂ ಅದ ಹೇಳಿ ಸರ್, ನಾನು ಮೊದ್ಲಾಗ್ರಿ 15 ವಯಸ್ಸಿಂದ ರೀ ನಾವು ಬಿಜೆಪಿ ಪಕ್ಷದಾಗ ಇದ್ದೀನಿ ಸರ್, ಓಡಾಡ್ಕೆ ಅಂತ ಇದ್ದೀನಿ.
ಓಕೆ.
ಬಿಜೆಪಿ ಮೋದಿನೂ ಸರ್ಕಾರ ಸಂಬಂಧ ನೋಡ್ಕಂತ ನಮ್ಗೆ ಒಳ್ಳೇದು ಮಾಡಿರ್ತಾರೆ ನಮ್ಮ ಜನರಿಗೆ ಅಂತಂದು ಅವನು ಸ್ವಲ್ಪ ನೋಡಿ ನಾನು ಬಿಜೆಪಿ ಪಕ್ಷದಾಗ ಸಂಘಟನೆ ಮಾಡ್ತಿದ್ದೇನೆ.
Yes sir.
ಎಲ್ಲರೂ ಓಣ್ಯಾಗ ನಮ್ಮ ವಾರ್ಡ್ನ್ಯಾರ ಮೆಂಬರ್ಸ್ ಹಿರಿಯರು ಕೂಡಿ ನಿಂದ್ರ ಅಂದ್ರೆ ಅವ್ರ ಪರವಾಗಿ ನಾನು ನಿಂತೀನಿ.
ಹ್ಮ್.
ನನ್ನ ಓಟ್ ಹಾಕಿ ಆರಿಸಿ ತಂದಾರ ಸರ್. ಈಗ ಹಾಂ ಹಾಂ ಹೌದು ಸರ್.
ನೀವು ನಿಂತ್ರಿ, ನಿಂತು ಓಟ್ ಹಾಕಿ ಜನರಿಗೆ ಆರಿಸ್ತಾರೆ. ಸರಿ ಸರ್. ಸರ್ ಈಗ ತಾವು ಆಯ್ಕೆಯಾಗಿ ಬಂದ ಮೇಲೆ ಬರೋಕ್ಕಿಂತ ಮುಂಚೆ ಸರ್ ತಾವು ಒಂದು ಪ್ರಚಾರ ಮಾಡ್ತಾ ಇರ್ತೀವಿ, ಜನರಿಗೆ ಮತಬೇಟೆ ಮನೆ ಮನೆಗೆ ಹೋಗಿ ತಾವು ಮತಬೇಟೆ ಮಾಡ್ತಾ ಇರ್ತೀವಿ.
ಹ್ಞೂ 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 ಸರ್. ಹೌದು ಸರ್. ಹ್ಞೂ
ಸರ್ ಆ ಸಂದರ್ಭದಲ್ಲಿ ತಾವು ಜನರಿಗೆ ಯಾವ ರೀತಿ ಭರವಸೆ ಕೊಟ್ಟಿದ್ರಿ ಸರ್?
ಹ್ಞೂ
ಅದರಲ್ಲಿ ತಾವು ಜನರಿಗೆ ಎಷ್ಟು ಪರ್ಸೆಂಟ್ ತಾವು ಕೆಲಸ ಕಾರ್ಯ ಮಾಡಿಕೊಟ್ಟಿರಿ?
ಹಾಂ ಸರ್, ನಾನು ಮನೆ ಮನೆಗೆ ಅಡ್ಡಾಡಿದ್ದೀನಿ ಸರ್. ಅವರು ಸ್ವಲ್ಪ ನಮ್ಮ ವಾರ್ಡ್ನ್ಯಾಗ ಕಲ್ಲದಪ್ಪ, CC road ಮಾಡಿಸ್ಕೊಡು, ನಮ್ಗೆ ದನ ಶೆಡ್ ಆಗಿಲ್ಲ ಹೋಲ್ಸತಕ ಈ ಸದಕ್ಕೆ ಮಾಡಿಸ್ಕೊಡು ಅಂದಾರ್ರಿ.
ಓಕೆ.
ಹೊರಗಟ್ಟಿ ಮಾಡಿಸ್ಕೊಡು ಅಂದ್ರಿ.
ಹ್ಮ್.
ಇವು ಕೃಷಿ ಹೊಂಡ ಮಾಡಿಸ್ಕೊಡು ಅಂದ್ರಿ.
ಹ್ಮ್.
ಅಂಥವೆಲ್ಲ ಸರ ನಾನು ಬಂದಿಂದ್ರಿ. ಎಷ್ಟು ನನಗೆ ಸಾಧ್ಯ ಆಗತ್ರಿ ಅಷ್ಟು ನಾನು ಮಾಡ್ಸೀನಿ ಸರ್.
ಓಕೆ.
ಅವರಿಗೆ ಮಾಡ್ಸೀನಿ.
ಹ್ಮ್.
ಹೊಳ್ಳಿ CC road ಅಂಕರ ಜಾಸ್ತಿ ಪ್ರಮಾಣ ಮಾಡ್ಸೀನಿ ಸರ್.
Yes sir.
ನಾನು ವಾರ್ಡ್ನ್ಯಾಗರ ಭಾಳ ಪ್ರಮಾಣ ಈ ಸದಕ್ಕೆ ಮಾಡ್ಸೀನಿ ಸರ್.
ಹ್ಮ್. ಓಕೆ. ತಾವು ಈಗ ಹೇಳಿರುವಂತ ಭರವಸೆವಾಗಿ ಕೆಲಸ ಮಾಡ್ತೀವಿ.
ಹಾ ಹಾ ನಾವು ನಿಗಿಸಿನಿ ಸರ್.
ಸರಿ ಸರ್. ಸರ್, ಈಗ ತಾವು ಆಯ್ಕೆಯಾಗುತ್ತ ಮುಂಚೆ ಸರ್ ತಮ್ಮ ವಾರ್ಡ್ ಯಾವ ತರ ಇತ್ತು ಡೆವಲಪ್ಮೆಂಟ್ ವಿಷಯದಲ್ಲಿ? ತಾವು ಆಯ್ಕೆಯಾಗಿ ಬಂದ್ರೆ ಯಾವ ರೀತಿ ಡೆವಲಪ್ಮೆಂಟ್ ಆಯ್ತು?
ಮೊದಲ ಸರ ಜಾಸ್ತಿ ಕಲ್ಲು ಇತ್ರಿ ಸರ್ ನನ್ನ ವಾಡ.
ಓಕೆ.
CC road ಮಾಡ್ಸಂತ ಜಾಸ್ತಿ ಪ್ರಮಾಣ ಮಂದಿ ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲಿ ಅಂದಿದ್ರು ಸರ್. ಆ ತರ ನಾನು ಎಲ್ಲೆಲ್ಲಿ ಇದು ಮಾಡಿ ಅಲ್ಲೆಲ್ಲಿ ಕಷ್ಟಪಟ್ರೆ ಒಂದಿಟ್ಟು ಪಂಚಾಯತಿ ಹೇಳಿ ಕೆಲಸ ಮಾಡಿಸಿ ಸರ್. PDO ಅವ್ರಿಗೆ ಹೇಳಿ ಒಳ್ಳೇದು ಮಾಡಿಸಿನಿ ಸರ್.
ಓಕೆ.
ಆದಷ್ಟು ಮಾಡಿಸಿನಿ. ಇನ್ನು ಉಳಿದವ್ರಿ ಇನ್ನು ಮಾಡ್ಸೋಸು ಅದವ್ರಿ, ಮತ್ತೆ ಅಷ್ಟು ಇನ್ನೂ ಅದವ್ರಿ, ಮಾಡ್ಸು ಅದವ್ರಿ ಸರ್.
ಇನ್ನೊಂದು ಸರಿ ಸರ್. ಸರ್, ಈಗ ತಾವು ಹೇಳ್ತಾ ಇದ್ದೀರಿ, ಈಗ ತಮಗೆ ಸಾಧ್ಯವಾದಷ್ಟು ತಾವು ಕೆಲಸ ಮಾಡ್ತೀನಿ ಅಂತ ತಾವು ಹೇಳ್ತಾ ಇದ್ದೀರಿ.
ಹಾ ಹಾ ಮಾಡ್ಸಿವಿ ಸರ್.
ಸರಿ ಸರ್. ಸರ್, ಈಗ ತಾವು ಆಯ್ಕೆ ಆದ್ಮೇಲೆ ಸರ್ 2.5 ವರ್ಷ ಬಿಜೆಪಿ ಸರ್ಕಾರ, ಸರ್ ಈಗ ಮತ್ತೆ ಇರೋದು ಕಾಂಗ್ರೆಸ್ ಸರ್ಕಾರ.
ಹ್ಮ್ ಹ್ಮ್
ಸರ್, 2.5 ವರ್ಷ ಬಿಜೆಪಿ ಸರ್ಕಾರದಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇತ್ತು ಸರ್?
ಹ್ಮ್
ಈಗ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಸರ್ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ?
ಈಗ ರೀ ಸರ, ನಮ್ ಬಿಜೆಪಿ ಸರ್ಕಾರ ಇದ್ದಾಗ್ರಿ ಅವಾಗ ಅನುದಾನ ಜಾಸ್ತಿ ಪಂಚಾಯತಿಗೆ ಬರ್ತದೆ ಸರ್. ಈಗ ರೀ ಅನುದಾನ ಈ ಫ್ರೀ ಕೊಟ್ಟಿದ್ದಕ್ಕೆ ಸಂಬಂಧ ರೀ ಅನುದಾನನೇ ಇಲ್ಲ ಸರ್.
ಹ್ಮ್ ಹ್ಮ್
ಏನು ಒಂದು ಪೈಖಾನೆಗೆ ಜನರಿಗೆ ಪೈಖಾನೆ ಹಾಕಿರ್ತೀನಿ ನನ್ಗೆ ಬೇಕಂತಂದು ನನ್ನ ವಾರ್ಡ್ನಾಗ ಹೇಳಿರ್ತಾರೆ. ಅವ್ರಿಗೆ ಇವತ್ತಿಗೆ ಅದ್ರ ಬಿಲ್ ಆಗೋಲ್ರಿ. ಈಗ CC road ಮಾಡಿಸೋದು ಬಿಲ್ ಆಗೋಲ್ಲು, ಹೊಳ್ಳಿ ಇನ್ನೊಂದ್ ಬೇರೆ ಬೇರೆ ಏನ್ರ ಮಾಡ್ಸಿರ್ತಾರೆ ಅಂತವು ಆಗೋಲ್ಲು, ದನ್ ಕೊಠಡಿ ಮಾಡ್ಸ್ಕೊಂಡಿರ್ತಾರ ಅಂತರಿಗೆ ಪ್ರಾಬ್ಲಮ್ ಮಾಡಿ ನಾವು ಹೇಳಿರ್ತೀವಿ ಸರ್.
ಹ್ಮ್
ಅವ್ರಿಗೆ ಮತ್ತೆ ಅನುದಾನ ಮತ್ತೆ ಕಷ್ಟಪಟ್ಟು ಮಾಡ್ಸಿರ್ತಾರೆ ಸರ್, ಅವ್ರಿಗೆ ದುಡ್ಡು ಜಮಾ ಆಗ್ಬೇಕಲ್ರಿ.
ಹ್ಮ್
ಇದಕ್ಕೆ ನಮ್ಗೆ ಕಿರಿಕಿರಿ ಮಾಡ್ತಾರೆ ಸರ್. ಈಗ ಇದು ಈ ಸರ್ಕಾರ ಬಂದಿನ ಸರ್ ಸ್ವಲ್ಪ ನಮ್ಗ ಪ್ರಾಬ್ಲಮ್ ಆಗೈತೆ. ಹ್ಮ್
ಈಗ ತಾವು ಹೇಳ್ತಾ ಫ್ರೀ ಅನ್ನುವಂತ ಮಾತು ಮಾತಾಡಿದ್ರು ಸರ್.
ಹ್ಮ್
ಅದೇ ರೀತಿ ಈಗ ಕಾಂಗ್ರೆಸ್ ಸರ್ಕಾರ ಒಂದು ಪಂಚ ಗ್ಯಾರಂಟಿ ಅಂತ ಒಂದು 5 ಗ್ಯಾರಂಟಿಗಳನ್ನ ಇಲ್ಲಿ ಅನುಷ್ಠಾನ ಮಾಡಿದೆ ಸರ್ ಕಾಂಗ್ರೆಸ್ ಸರ್ಕಾರ.
ಹ್ಮ್ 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 ಹ್ಮ್
2ರಿಂದ 3 ವರ್ಷ ಸರ್ಕಾರ ಇರುವಂತದ್ದು ಕಾಂಗ್ರೆಸ್ ಸರ್ಕಾರ. ಈ ಸರ್ಕಾರದಿಂದ ನಮ್ಗೆ ನೀಡಿರುವಂತ ಗ್ಯಾರಂಟಿಯಿಂದ ಸರ್ ಜನರಿಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ, ಯಾವ ರೀತಿ ಅನಾನುಕೂಲ ಆಗ್ತಾ ಇದೆ?
ಹ್ಮ್ ಹ್ಮ್ ಸರ ಫ್ರೀ ಅನ್ನೋದ್ರಿ ಅದು ನೋಡಕ್ ಅಷ್ಟ ಫ್ರೀ ಆಗೈತೆ ಸರ.
ಹ್ಮ್
ಈಗ ರೀ ಹೆಣ್ಮಕ್ಳಿಗೆ ಫ್ರೀ ಇರ್ಬೋದು ಸರ. ಈಗ ರೀ ಎಲ್ಲಾ ರೇಟ್ ಜಾಸ್ತಿ ಏರ್ಬಿಟ್ಟೆ ಸರ.
ಹ್ಮ್
ಈ ಮದ್ಯಪಾನ ಆತ್ರಿ, ಇನ್ನೊಂದು ಎಣ್ಣೆ ಆತ್ರಿ, ಎಲ್ಲ ಕಾಯಿಪಲ್ಯ ಆತ್ರಿ, ಬೆಳೆ ಪ್ಯಾಳೆ ಆತು.
ಓಕೆ.
ಮತ್ತೆ ನಾವು ಈ ಮನೆಗೆ ತೊಂಬರುವಂತ ವಸ್ತುಗಳು ಜಾಸ್ತಿ ಪ್ರಮಾಣ ರೇಟ್ ಜಾಸ್ತಿ ಆಗೈತೆ ಸರ್.
ಹ್ಮ್ ಈ ಕಡೆ ಕೊಟ್ಟು ಈ ಕಡೆ ಹಾ
ಹಂಗಾಗಿದೆ ಸರ್. ಈಗ ಏನ ಬೆಳೆದ ಕೊಡೋರೆ ಕೊಡ್ತಾರೆ ಫ್ರೀ ಅನ್ಸುತ್ತೆ ಜನರಿಗೆ, ಹೆಣ್ಮಕ್ಳಿಗೆ ಫ್ರೀ ಅನ್ಬಹುದು.
ಹ್ಮ್
ಆದ್ರ ಅದರಿಂದ ತೊಂದರೆ ಆಗತ್ತೆ ಅನ್ನೋದು ಈಗ ಗೊತ್ತಾಗತ್ತೆ, ಪ್ರಾಬ್ಲಮ್ ಈಗ ಆಗತ್ತೆ.
ಹೌದು. ಹಾ ಹಾ, ಮುಂಚೆ ಗೊತ್ತಾ, ಈಗೆಲ್ಲ ಜನರಿಗೆ ಅರ್ಥ ಆಗ್ತಾ ಇದೆ.
ಹಾ ಹಾ ಈಗ ಗೊತ್ತಾಗತ್ತೆ.
ಹ್ಮ್
ಎದ್ರ ನಮ್ಮ ನಾವು ಹೋಗಿ ಈಗ 2000 ಕೊಡ್ತಾರ, ಮತ್ತೆ ಹೋಗಿ ತಗೋಬೇಕಲ್ಲ, ಮತ್ತೆ ಬೇರೆ ತಗೋಬೇಕಲ್ಲ ಸರ್ ನಾವು.
ಹಾ
ಈ ತಗೊಂಡಾಗ ಮತ್ತೆ ರೊಕ್ಕ ಜಾಸ್ತಿ ಹೋಗಬೇಕಲ್ಲ ಅಲ್ಲೇ, ಮತ್ತೆ ಹಂಗಾಗಿ ಪ್ರಾಬ್ಲಮ್ ಆಗತ್ತೈತ್ರಿ. ಪಂಚಾಯತಿ ಅನುದಾನನೂ ಜಾಸ್ತಿ ಬಂದಿಲ್ರಿ, ಈಗ ನಿಂತ್ ಬಿಟ್ಟವ್ರಿ.
ಹ್ಮ್
ಈಗ ಏನಿಲ್ಲ ಸರ್, ನಾನು ಇನ್ನೂ ಒಂದ್ 4 CC ರೋಡ್ದವ್ರಿ, ನೀನ್ ಇರುತ್ತಲೇ ಮಾಡಿಸಿ ಹೋಗಪ್ಪ ಅಂತಾರ್ರಿ.
ಹ್ಮ್
ಮತ್ತೆ ಅದಕ್ಕೆ ಅನುದಾನ ಬಂದ್ರೆ ಅವ್ರು ಮತ್ತೆ ಕಾಂಟ್ರಾಕ್ಟರ್ ಮಾಡ್ಬೋದ್ರಿ.
ಓಕೆ.
ಮತ್ತೆ ಇನ್ನು ಬಂದೇ ಅಲ್ಪ ಮರ ಎಲ್ಲಿ ಮಾಡ್ಬೇಕಂತ ಅವ್ರು ಸತ ತಗೊಂಡು ಇದ್ದ ವರ್ಕ್ ಮಾಡ್ಸಿರಿ ಹಂಗ ಐತ್ರಿ ಸರ್. ಹಂಗಾಗಿ ಪ್ರಾಬ್ಲಮ್ ಆಗತ್ತವ್ರಿ.
ಸರ್, ಈಗ ತಮ್ಮ ವಾರ್ಡ್ನಲ್ಲಿ, ತಮ್ಮ ಗ್ರಾಮದಲ್ಲಿ, ತಮ್ಮ ಊರಲ್ಲಿ ಸರ್ ಈಗ ಶಿಕ್ಷಣಕ್ಕಾಗಿ ಮಕ್ಕಳಿಗೆ ಯಾವ ರೀತಿ ವ್ಯವಸ್ಥೆ ಇದೆ ಸರ್ ಇಲ್ಲಿ?
ಶಿಕ್ಷಣದ್ದೇನ್ರಿ ಸರ್, ನಮ್ಮ ಊರಾಗ ತೊಂದ್ರೆ ಏನಿಲ್ಲ ಸರ್. ಎಲ್ಲಾ ಸಾಲಿಗ್ರಿ ನಾವು ಪಂಚಾಯತಿ ವತಿಯಿಂದ ಏನ್ ಬೇಕು ಅವ್ರಿಗೆ ಎಲ್ಲಾ ಸವಲತ್ತನ್ನು ಕೊಡಿಸ್ಬಿಟ್ರಿ. ಅಷ್ಟು ನಾವು ಮೆಂಬರ್ಸ್ ಏನದು ಕೂಡ್ರಿ ಮೀಟಿಂಗ್ನಾಗ ಮಾತಾಡಿ ಅವ್ರೇನ್ ಸರ್ ಬಂದು ನಮ್ಗೆ ಹೇಳಿದ್ರ ಅಂದ್ರೆ ಆ ಕೆಲಸ ಅಷ್ಟು ಯಾವ ಸಾಲಿ ನಮ್ಗೆ ಗೌರ್ಮೆಂಟ್ ಸಾಲಿ ಅನ್ರಿ, ಒಳ್ಳೆ ಸಂಸ್ಥೆ ಇದ್ರು ಯಾವ್ದು ಇದು ಅಂದಿಲ್ರಿ.
ಹ್ಮ್ ಹ್ಮ್ ಓಕೆ.
ಅಂಗನವಾಡಿ ಆತ್ರಿ, ಎಲ್ಲವಕ್ಕೂ ಮಾತ್ರ ಕೊಡ್ಸಿವಿ ಸರ್. ಏನ್ ಅವ್ರಿಗೆ ಅಂಗನವಾಡಿ ಟೀಚರ್ಗೆ ಆತ್ರಿ, ಹೋಗಿ ಅಡ್ಡಾಡಿ ಅಡ್ಡಾಡಿ ಏನೋ ಫುಡ್ ಕೊಡ್ತಾರ ಇಲ್ಲ ಎಲ್ಲ ಚೆಕ್ ಮಾಡಿವಿ ಸರ್.
ಹ್ಮ್
ಸಾಲಿದ ಮಾತ್ರ ಶಿಕ್ಷಣದ ನಮ್ಮೂರು ಬರಬರ ಐತಿ ಸರ್.
ಹ್ಮ್
ಶಿಕ್ಷಣ ಬರೋಬ್ಬರ ಐತ್ರಿ.
ಮತ್ತೆ ಅಲ್ಲಿ ಮಕ್ಕಳಿಗೆ ಮಧ್ಯಾಹ್ನ ಕೊಡುವಂತ ಬಿಸಿ ಊಟದ ವ್ಯವಸ್ಥೆ ಅಲ್ಲಿ ಅದು ಸುಸಜ್ಜಿತವಾಗಿ
ಐತೆ ಐತೆ ಸರ್, ಎಲ್ಲ ನೋಡ್ಕೊಂಡ್ ಬಂದಿರ್ತಾರೆ. ಹಿಂಗ್ ಹೋಗಿ ಒಬ್ಬೊಬ್ರು ಯಾರು ಊಟನೂ ಮಾಡಿ ಬಂದಿರ್ತಾರೆ ಸರ್. ಪಂಚಾಯತ್ ಹೋಮ್ ಮೆಂಬರ್ಸ್ ರೀ, ನಾವು ಹೋಗಿವ್ರಿ. ಹಂಗೇನ ಪ್ರಾಬ್ಲಮ್ ಇಲ್ರಿ. ಹಂಗೇನ್ ಇದ್ರು ಹೋಗಿ ಹೇಳಿ ಸರ್ ಹೇಳಿ, ಹೆಡ್ ಮಾಸ್ಟರ್ ಹೇಳಿ, ಅವ್ರಿಗೆ ಹೇಳಿ ಕೊಡ್ರಿ, ಅವ್ರಿಗೆ ಒಂದ್ ಸ್ವಲ್ಪ ರಿಕ್ಸ್ ಮಾಡಿ ಬಂದಿವಿ ಸರ್.
ಹಂಗಾಗಿ ಶಿಕ್ಷಣ ವ್ಯವಸ್ಥೆ ಕೂಡ ಯಾವುದೇ ಸಮಸ್ಯೆ ಇಲ್ಲ. ಸರಿ ಸರ್. ಸರ್, ಈಗ ಕೊನೆಯದಾಗಿ ಸರ್, ಮತ್ತೆ ತಮ್ಮ ಗ್ರಾಮ ಪಂಚಾಯತಿ ಚುನಾವಣೆ ಬಂತು. ಅಕ್ಟೋಬರ್ಗೆ ತಮ್ಮ ಅವಧಿ ಮುಗಿತು, ಮತ್ತೆ ನವೆಂಬರ್ ಡಿಸೆಂಬರ್ ಚುನಾವಣೆ. ಸರ್, ಈ ಚುನಾವಣೆಯಲ್ಲಿ ತಾವು ಮತ್ತೆ ಸ್ಪರ್ಧೆ ಮಾಡಬಹುದಾ?
ಅದ ಸರ್, ಹಿಂಗ್ರಿ ಈಗ ಅಂದ್ನಲ್ರಿ, ನಮ್ಗ್ರಿ ಜನರಿಗೆ ಹೋಗಿ ವಾರ್ಡ್ನ್ಯಾಗ ಕೇಳ್ತೇನ್ರಿ. ಒಂದು ಹಿರಿಯರ್ ಇರ್ತಾರ್ರಿ ವಾರ್ಡ್ನ್ಯಾಗ, ಅವ್ರ ಹಿರಿಯರ್ ಎಲ್ಲಾರು ಕೂಡಿ ಇಲ್ಲಪ್ಪ ದೇವಪ್ಪ ನೀವು ಒಳ್ಳೇದ್ ಮಾಡಿ ನಿಂದ್ರ ಅಂದ್ರಿ ನಿಂದಿರ್ತೇನ್ರಿ. ಬ್ಯಾಡಪ್ಪ ನೀನ್ ಇದನ್ನ ಬದ್ಲಿಯರ್ಗೆ ಅವಕಾಶ ಕೊಡೋಣ ಅಂದ್ರೆ ಬದ್ಲಿಯರ್ಗೆ ಅವಕಾಶ ಕೊಟ್ಟು ಹರಿಸ್ತಂದ್ರ ನಮ್ಮ ಮತ್ತೆ ಬಿಜೆಪಿ ಕ್ಯಾಂಡಿಡೇಟ್ ಹರಿಸ್ತಿರ್ತೀನಿ ಸರ್. ಮೋದಿ ಪರವಾಗಿ ಮಾಡ್ತೇನ್ರಿ.
ಮತ್ತೆ ಈಗ ತಾವು ಜನರ ಅಭಿಪ್ರಾಯದ ಮೇಲೆ
ಹೌದು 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 ಸರ್.
ಸರಿ, ಕೊನೆಯದಾಗಿ ಮತ್ತೆ ತಾವು ಈಗ ಹೇಳ್ತಾ ಇದ್ರಿ ಬಿಜೆಪಿ ಪಕ್ಷದಿಂದ ಅಂತ. ಸರ್, ಈಗ ಕೊನೆಯದಾಗಿ ನಮ್ಮ ಚಾನಲ್ ಮುಖಾಂತರ ತಮ್ಮ ಪಕ್ಷದ ಹೈಕಮಾಂಡ್ಗೆ ಮತ್ತು ತಮಗೆ ಮತ ಹಾಕಿರುವಂತ ಜನರಿಗೆ ಸರ್ ತಾವು ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನ್ ಸರ್ ಹೆಂಗಂತಿಂದೆ ಸರ್, ಈಗ ಒಳ್ಳೇದ್ ಮಾಡ್ಯಾರ ನನಗ ಅಂಕರ್ ಮೋದಿ ಇದ್ದಾಗ ಒಳ್ಳೇದ್ ಮಾಡ್ಯಾರ ನಮ್ಮ ಸರ್ಕಾರ ಇದ್ದಾಗ. ಈ ಸರ್ಕಾರ ಇದ್ದಾಗ ಹಿಂಗಾಗೈತಪ್ಪ. ಮತ್ತ ಒಂದೊಂದು ಯಾರ ಹೋಗಿ ಕೇಳಿದ್ರು ಮತ್ತ ಹಸ್ ಬಸ್ ಆಗೈತಪ್ಪ, ಸರ್ಕಾರದ ಫ್ರೀ ಕೊಟ್ಟು ನಮ್ಗ ಪ್ರಾಬ್ಲಮ್ ಆಗೈತಿ, ನಮ್ಗ ನೀಗಿದ ಯಾಕೆ ನಾನು ಕೆಲಸ ಮಾಡಿನಪ್ಪ, ನೀವು ನಿಂದ್ರಂದ್ರ ನಿಂದಿರ್ತೀನಿ, ಬ್ಯಾಡ ಅಂದ್ರೆ ಬಿಡ್ತೀನಿ, ನಿಮ್ಮ ಅಭಿಪ್ರಾಯ ಓಟ್ ಹಾಕಾರ ಅಷ್ಟು ಕೇಳಿ ಮಾಡ್ತೀನಿ ಅಂತ ಅಂತೀನಿ ಸರ್. ಅವ್ರಾಗ್ಲಿ ಆಯ್ತಪ್ಪ ನಿಂದ್ರಂದ್ರ ನಿಂದಿರ್ತೀನಿ, ಬೇಡ ಮತ್ತೊಬ್ರನ್ನ ಯಾರನ್ನ ನಿಂದ್ರಸೋಣಪ್ಪ ನೀನ್ ಬೇಡ ಅಂದ್ರ ಅವ್ರಿಗೆ ನಮ್ಮ ವಾಡಿ ಹಿರಿಯರಿಗೆ ಬೆಲೆ ಕೊಟ್ಟು ನಿಂದಿರ್ತೀನಿ.
ಮತ್ತೊಬ್ಬ ಅವಕಾಶ.
ಅವಕಾಶ ಮಾಡ್ತೀನಿ.
ಸರಿ ಸರ್. ಇಲ್ಲಿವರೆಗೂ ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದ.
ನಮಸ್ಕಾರ.